ಹಾಯ್, ಹಲೋ, ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನಾನು ಕೂಡ ಆರಾಮವಾಗಿದ್ದೀನಿ, ನೀವೆಲ್ಲರೂ ಆರಾಮವಾಗಿದ್ದೀರಿ ಅಂತ ನಾನು ನೆನೆಸ್ತೀನಿ. ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಇತ್ತೀಚಿನ ದಿನಗಳಲ್ಲಿ ಜಿಯೋ, ಐಡಿಯಾ ಹಾಗೂ ಏರ್ಟೆಲ್ ಇದು ತುಂಬಾ ಜಾಸ್ತಿ ಆಗ್ತಾ ಉಂಟು. ಟರಿಫ್ ಅಂತ ಹೇಳಿ ಚಾರ್ಜಸ್ ಹಾಕ್ತಿದ್ದಾರೆ. ಟೂ ಫೋರ್ಟಿ ನೈನ್ ಇದು recharge, two seventy nine, two forty nine ಇದು recharge, three twenty, three twenty nine ಅಂತ ಆಗ್ತಾ ಉಂಟು. ಇದು ಯಾಕೆ ಆಗ್ತಾ ಉಂಟು ಅಂತೆಲ್ಲ ನಮಗೆಲ್ಲರಿಗೆ ಗೊಂದಲಗಳು ಬಂದಿದೆ ಅಂತ ಹೇಳ್ಬೋದು. ಯಾಕಂದರೆ ನಾವು ಈಗ ತಿಂಗಳು ತಿಂಗಳು, ಈಗ ನಾನು ಟೂ ಸೆವೆಂಟಿ ನೈನ್ ಇದು ರೀಚಾರ್ಜ್ ಮಾಡ್ತೇನೆ ಮಂತ್ಲಿ. ಆದರೆ ಈಗ ಅದಕ್ಕೆ ಟ್ವೆಂಟಿ ಫೈವ್ ಪರ್ಸೆಂಟ್ ಟರಿಫ್ ಜಾಸ್ತಿ ಆಗಿ ಈಗ forty perce forty rupees, fifty rupees, sixty rupees ಜಾಸ್ತಿ ಆಗ್ತಾ ಉಂಟು. ಇದು ಯಾಕೆ ಹೀಗೆ ಆಗ್ತಿದೆ ಅಂತ ನಿಮಗೆ ಎಲ್ಲರಿಗೆ ಮಂಡೆಯಲ್ಲಿ ಒಂದು ಹುಳ ಬಿಟ್ಟಾಗ ಆಗ್ಬೋದು. ಯಾಕಂದ್ರೆ ನಮಗೆ ಕೂಡ ಹಾಗೇನಾಗಿದೆ. ಬಟ್ ನಾನು ಹೇಳ್ತೇನೆ ಅಂತ ಗೊತ್ತುಂಟ ಗೈಸ್, ಈಗ ನಾವು ಹೇಗೆ ಇದ್ವಿ ನೋಡಿ, ಹಾಗೇನೆ ಇವರಿಗೆ ಮಾಡ್ಬೋದಿತ್ತು. ಈಗ ಯಾರು ಕೂಡ ಇದು ಅಲ್ಲ ಎಂತ, ಎಲ್ಲರಿಗೆ ಇಂಟರ್ನೆಟ್ ಕನೆಕ್ಷನ್ ಆಗಲಿ, ಕಾಲ್ ಸಿಸ್ಟಮ್ ಆಗಲಿ ಎಲ್ಲರಿಗೆ ಬೇಕಾಗ್ತದೆ. ಬಟ್ ಇವರು ಹೀಗೆ ಮಾಡಬಾರ್ದಿತ್ತು ಅಂತ ನಾನು ಹೇಳ್ತೀನಿ. ಈಗ ನೋಡಿ, ಬಿ ಎಸ್ ಎನ್ ಎಲ್ ಇತ್ತು ಮುಂಚೆ. ಎಲ್ಲ ನೀವೆಲ್ಲರೂ ಥಿಂಕ್ ಮಾಡಿ ಆಯಿತಾ, ಬಿ ಎಸ್ ಎನ್ ಎಲ್ ಇರುವಾಗ ಮುಂಚೆ ಟೂ ಜಿ ಎಲ್ಲ ಸಿಗ್ತಿತ್ತು. ಆಗ ಎಲ್ಲರೂ ಬಿ ಎಸ್ ಎನ್ ಎಲ್ಲಿಗೆ ಬಿ ಎಸ್ ಎನ್ ಎಲ್ ಸಿಮ್ಮಲ್ಲೇ ನೋಡ್ತಿದ್ರು. ಮತ್ತು ಎಂತ ಆಯ್ತಂದರೆ, ಈ Jio, Airtel, V I, Vodafone plus Idea ಮಿ ಮರ್ಜ್ ಆಗಿ ಇದು ಆಗಿದೆ, ವಿ ಐ ಆಗಿದೆ. ಇವರೇನು ಮಾಡಿದ್ರಂದರೆ, ನೆಟ್ವರ್ಕ್ ಎಲ್ಲ ಸಿಸ್ಟಮ್ ಒಳ್ಳೆ ಉಂಟು ಅವರದ್ದು, ಎಲ್ಲಿ ಹೋದರೆ ಸಹ ನೆಟ್ವರ್ಕಿಂಗ್ ಈ ನೆಟ್ವರ್ಕ್ ಇದೆ. But B S N L ಏನಾಗಿದೆ ಅಂದರೆ ನೆಟ್ವರ್ಕ್ ಇಲ್ಲ. ಎಲ್ಲ ಕಡೆಯಲ್ಲಿ ಹೋಗುವಾಗ ನಮಗೆ ಕರೆಕ್ಟ್ ನೆಟ್ವರ್ಕ್ ಸಿಕ್ಕುದಿಲ್ಲ ಅಂತ ಹೇಳಿ ಕೆಲವರು ಬಿ ಎಸ್ ಎನ್ ಎಲ್ಲಿಂದ ಏರ್ಟೆಲಿಗೆ, ಜಿಯೋಗೆ ಪೋರ್ಟ್ ಮಾಡಿದರು. ಮತ್ತು ನಿಮ್ಗೆ ಗೊತ್ತಿರ್ಬೋದು, ಏರ್ಟೆಲ್ ಮತ್ತು ಐಡಿಯಾ ಇತ್ತು ಮುಂಚೆಯಿಂದ, ವೋಡಾಫೋನ್ ಎಲ್ಲ ಇತ್ತು. ಬಟ್ ಏನಾಯ್ತು ಅಂದರೆ, ಜಿಯೋ ಅವರೆಂತ ಮಾಡಿದ್ರು ಅಂದರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಫ್ರೀಗೆ ಸಿಮ್ ಎಲ್ಲ ಕೊಡ್ತಿದ್ರು. ಮತ್ತು ತ್ರೀ ಮಂತ್ಸ್ ಫ್ರೀ ಅವರಿಗೆ, ಇಂಟರ್ನೆಟ್ ಆಗಲಿ, ಕಾಲ್ ಕಾಲಿಂಗ್ ಆಗಲಿ ಎಲ್ಲ ಫ್ರೀ ಇತ್ತು. ಭಾರಿ ಖುಷಿಯಲ್ಲಿದ್ವಿ ನಾವು. ಕೆಲವರೆಲ್ಲ ಸಿಮ್ ಎಲ್ಲ ಹೊಸತು ತೆಕೊಂಡು ಕೂಡ ತೆಕೊಂಡ್ರು, ಮತ್ತು ಪೋರ್ಟ್ ಮಾಡಿದ್ದು ಕೂಡ ಆಯಿತು. ಮತ್ತು ಇಲ್ಲಿಂದ ಅವರಿಗೆ ಇನ್ಕ್ರಿಮೆಂಟ್ ಜಾಸ್ತಿ ಆಯಿತು, ಅಂದರೆ ಇನ್ಕ್ರೀಸ್ ಆಗಲಿಕ್ಕೆ ಸ್ಟಾ ಜಾಸ್ತಿ ಆಯಿತು. ತುಂಬ ಇರಲಿಲ್ಲ ಮುಂಚೆ, ಒನ್ ಫಿಫ್ಟಿಗೆ ಎಷ್ಟು ಜಿ ಬಿ ಇತ್ತು. ಬಟ್ ಈಗ ಎಂತಾಗಿದೆ ಅಂದರೆ, ಈಗ ಅದರ ಡಬಲ್ ರೇಟ್ ಮಾಡಿದ್ದಾರೆ ಗಾಯ್ಸ್. ನೀವು ಥಿಂಕ್ ಮಾಡ್ಬೋದು. ಈಗ ಎಂತಾಗಿದೆ ವಿಷಯ ಏನಂದರೆ, B S N L plus ಟಾಟಾದವರು ಸೇರಿ ಮರ್ಜ್ ಮಾಡಿ ಈಗ ಎಲ್ಲ ಕಡೆಯಲ್ಲಿ ನೆಟ್ವರ್ಕ್ ಹಾಕ್ತಿದ್ದಾರೆ, ಅಂದರೆ ಟವರ್ ಹಾಕ್ತಿದ್ದಾರೆ. ನಿಮಗೆಲ್ಲರಿಗೂ ಗೊತ್ತಿರುವಂತಹ ಸಂಗತಿ. ಎಷ್ಟು ತರ್ಟಿ ಟೂ ತೌಸಂಡ್ ಕ್ರೋರ್ ಕೊಟ್ಟು ಎಲ್ಲ ಕಡೆಯಲ್ಲಿ ಈಗ ಫಸ್ಟಿಗೆ ನೆಟ್ವರ್ಕ್ ಹಾಕ್ತಿದ್ದಾರೆ. ಹಾಗಾಗಿ ನಾ ಹೇಳ್ತೇನೆ ಏನಂದರೆ, ಈಗ ಒಂದು ಲಾಟ್ರಿ ಆಗಿ ಆಗಿದೆ ಬಿ ಎಸ್ ಎನ್ ಎಲ್ ಅವರಿಗೆ. ಈಗ ಬಿ ಎಸ್ ಎನ್ ಎಲ್ಗೆ ಸಪೋರ್ಟ್ ಆಗಿ ಟಾಟಾದವರು ಬಂದಿದ್ದಾರೆ. ಈಗ ಟಾಟಾ ಮತ್ತು B S N L merge ಆಗಿ ಈಗ ಒಂದು ಅವರದು ಪ್ರಾಜೆಕ್ಟ್ ಅಂತೂ ಹೇಳುವುದೇ ಬೇಡ, ಫೈವ್ ಜಿ ಆಗ್ತಾ ಉಂಟು ಬಿ ಎಸ್ ಎನ್ ಎಲ್ ಇದು. ಸ್ವಲ್ಪ ಕಾಯಿರಿ ಅಂತ ಹೇಳಿದರು. ಬರ್ತಿ ಒನ್ ಮಂತ್ ಆಗಸ್ಟ್ ತರ್ಟಿ ಫಸ್ಟ್ನ ಒಳಗೆ ಇದೆಲ್ಲ ಕರೆಕ್ಟ್ ಆದರೆ ನಾವೆಲ್ಲರಿಗೆ ಬಿ ಎಸ್ ಎನ್ ಎಲ್ಗೆ ನಮಗೆ ಪೋರ್ಟ್ ಮಾಡ್ಬೋದು. ಯಾಕಂದರೆ ಎಷ್ಟೋ ಜನ ಎಷ್ಟೋ ಜನರು ಪೋರ್ಟ್ ಮಾಡಿದ್ದಾರೆ ಈಗ ಬಿ ಎಸ್ ಎನ್ ಎಲ್ಗೆ. ನೆಟ್ವರ್ಕ್ ಸಿಕ್ಕಲಿಲ್ಲದೆ ಸಹ ಪರವಾಗಿಲ್ಲ, ಇವರದ್ದು ಈ ಟರೀಫ್ ಎಲ್ಲ ಚಾರ್ಜ್ ಎಲ್ಲ ಬೇಡ ಅಂತ. ಒನ್ not eight ರುಪೀಸಿಗೆ ತರ್ಟಿ ಡೇಸ್ ನಮಗೆ ಬರ್ತದೆ. ಅದುವೇ ನಮಗೆ ಇದರ ಪ್ಲ್ಯಾನ್ ನೋಡಬೇಕಾ ನೋಡೋದಾದರೆ ಜಿಯೋ ಆಗಲಿ ಏರ್ಟೆಲಿದು ಪ್ಲ್ಯಾನ್ ನೋಡೋದಾದರೆ two forty nine rupees recharge one ಮಂತಿಗೆ ಸಿಗ್ತಾ ಉಂಟು. ಎಷ್ಟು ನಮಗೆ ಡಿಫ್ರೆನ್ಸ್ ಬೀಳ್ತಾ ಉಂಟು ಅಂತ ನೀವು ಇದರಲ್ಲೇ ನೋಡ್ಬೋದು. ಸೊ ಅಪ್ಕಮಿಂಗ್ ಡೇಸಲ್ಲಿ ನೀವೆಲ್ಲರಿಗೆ ಸಿಹಿ ಸುದ್ದಿ ಕೊಡಬಹುದು ಅಂತ ನನಗೆ ಅನಿಸ್ತಾ ಇದೆ. ಹಾಗಾಗಿ ಬಿ ಎಸ್ ಎನ್ ಎಲ್ ಟಾಟಾದವರು ಸೇರಿ ಇದೊಂದು ಪ್ರಾಜೆಕ್ಟಿಗೆ ಬಂದಿದ್ದಾರೆ. ನಾವು ಇದಕ್ಕೆ ಸಪೋರ್ಟ್ ಮಾಡುವ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ನೋಡುವ, ಯಾಕಂದರೆ ಬಿ ಎಸ್ ಎನ್ ಎಲ್ ಮುಂಚೆಯಿಂದ ಬಿ ಎಸ್ ಎನ್ ಎಲ್ ಇತ್ತು. ಈಗ ರೀಸೆಂಟ್ಲಿ ಒಂದು ಸಿಕ್ಸ್ ಸೆವೆನ್ ಇಯರ್ಸಿಂದ ಜಿಯೋ ಬಂತು, ಏರ್ಟೆಲ್ ಬಂತು. ಮುಂಚೆ ಯಾವುದು ಕೂಡ ಇರಲಿಲ್ಲ. ಮುಂಚೆ ಒಂದೇ ಇದ್ದದ್ದು ಕಂಪನಿ, ಅದು ಬಿ ಎಸ್ ಎನ್ ಎಲ್ ಮಾತ್ರ. ಸೊ ನಾನಿನ್ನ ಪರ್ಸ್ನಲ್ ಆಗಿ ನಾನು ಹೇಳುವ ಹೇಳಲಿಕ್ಕೆ ಇಷ್ಟಪಡ್ತೇನೆ ಏನಂದರೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು, ಬಿ ಎಸ್ ಎನ್ ಎಲ್ ಅಲ್ಲ ಬಿ ಎಸ್ ಎನ್ ಎಲ್ ಕೂಡ ಮುಂಚೆ ನಮಗೆ ಏನಿಲ್ಲದಾಗ, ಯಾರು ಕೂಡ ಇಲ್ಲದಾಗ ನಮಗೆ ಹೆಲ್ಪ್ ಮಾಡಿದ್ದು ಬಿ ಎಸ್ ಎನ್ ಎಲ್. ಈಗ ನಾವು ಕೂಡ ಅವರಿಗೆ ಪೋರ್ಟ್ ಮಾಡಿ ನೋಡುವ ಹೇಗಿರ್ತದೆ ಅಂತ. ಯಾಕಂದರೆ ಇನ್ನೂ ಕೂಡ ನಮಗೆ ಟೈಮ್ ಉಂಟು. ನೆಕ್ಸ್ಟ್ ಮಂತಿಂದ ಆಲ್ಮೋಸ್ಟ್ ತುಂಬಾ, ಈಗನೇ ಆಲ್ಮೋಸ್ಟ್ ಟೆನ್ ತೌಸಂಡ್ ಜನ ಪೋರ್ಟ್ ಮಾಡಿ ಆಗಿದೆ ಅಂತ ಹೇಳ್ತಿದ್ದಾರೆ. ಬಟ್ ಇನ್ನು ಅಪ್ಕ ಅಪ್ಕಮಿಂಗ್ ಡೇಸಲ್ಲಿ ತೌಸಂಡ್ ಇದ್ದದ್ದು ಲ್ಯಾಕ್ಸ್ ಆಗಲಿ ಕ್ರೋರ್ಸ್ ಆಗಲಿ ಅಂತ ನಾನು ಪ್ರೇ ಮಾಡ್ತೀನಿ. ಯಾಕಂದರೆ ಆದಮೇಲೆ ಇವರದ್ದು ಟಾರಿಫ್ ಆಟೋಮೆಟಿಕಲಿ ಕಡಿಮೆ ಆಗ್ತದೆ. ಎಲ್ಲರೂ ಪೋರ್ಟ್ ಮಾಡಿದರೆ ಇವರಿಗೆ ಎಂತ ಇರ್ತದೆ ವ್ಯಾಲ್ಯೂ? ಈಗ ಎಂತ ಥಿಂಕ್ ಮಾಡಿದ್ದಾರೆ ಅಂದರೆ, ಹಾಂ ಈಗ ನಾವು ಎಷ್ಟು ಮಾಡಿದರೆ ಎಷ್ಟು ಟೂ ಫೋರ್ಟಿ ನೈನ್ ಅಲ್ಲ ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಟರು ಕೂಡ ಇವರು ಪೇ ಮಾಡಬೇಕು ಪೇ ಮಾಡಬೇಕು. ಯಾಕಂದರೆ ಅವರಿಗೆ ಎಂಥ ಆಪ್ಷನ್ಸ್ ಇಲ್ಲ. ಈಗ ನಮಗೆಲ್ಲ ಎಂಥ ಆಪ್ಷನ್ ಇಲ್ಲ ಅಂತ. So B S N L ಟಾಟಾದವರು ನಮಗೋಸ್ಕರ ಹೆಲ್ಪ್ ಆಗಲಿ ಅಂತ ಇಂತಹ ಒಂದು ಪ್ರಾಜೆಕ್ಟ್ ರೆಡಿ ಮಾಡ್ತಿದ್ದಾರೆ. ನಮಗೆ ಒಂದು ಖುಷಿಯ ಸಂಗತಿ. ಸೊ ನಾನು ಎಲ್ಲರಿಗೆ ನಾನು ಹೇಳುವುದೇನೆಂದರೆ, ನೆಟ್ವರ್ಕ್ ಮತ್ತೆ ಸಿಕ್ಕಿದ್ರೆ ಆಯಿತು. ಮುಂಚೆ ನೆಟ್ವರ್ಕ್ ಇರ್ತಾ ಇಲ್ಲ, ಈಗ ಸ್ವಲ್ಪ ನೆಟ್ವರ್ಕ್ ಆದರೆ ಸಿಗ್ತದೆ ಬಿ ಎಸ್ ಎನ್ ಅಲ್ಲಿ. ಸೊ ನಾವೆಲ್ಲರೂ ಪೋರ್ಟ್ ಮಾಡುವ. ಇನ್ನು ನೆಕ್ಸ್ಟ್ ಮಂತಲ್ಲಿ, ಈ ಮಂತ್ ನಾ ಹೇಳುವುದಿಲ್ಲ, ಬಟ್ ನೆಕ್ಸ್ಟ್ ಮಂತಲ್ಲಿ ನಾವು ಪೋರ್ಟ್ ಮಾಡುವ ಅಂತ ಹೇಳಿ ಇನ್ನು ನೆಕ್ಸ್ಟ್ ವೀಡಿಯೋದಲ್ಲಿ ಸಿಕ್ಕುವ guys. Until take care, bye. Subscribe ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ. Love you all.